ನಾನು ಒಯ್ತಿತ್ತಿರೋ ಬಟ್ಟೆ ಒಕ್ಕ ಬರಕ್ಕೆ ಒಕ್ಕ ಯಾಕೆ ಹೋಯ್ತು ಅತ್ತೆ? ನೀವರೇ ಹೇಳಿವ್ರಿ. ಅಯ್ಯೋ, ಹೇಳ್ದೆ ಕಣವ್ವ, ಒಕ್ಕಳಕ್ಕಾಯ್ತ ಸುಮ್ಮನಿರವ, ನಿನ್ ಬೀಗ್ತೀನಿ ಬತ್ತಾಳೆ, ಒಕ್ಕಳಿವ್ರಿ ಅಂತ ಎಷ್ಟು ಹೇಳೋರು ಕೇಳಲಿಲ್ಲ. ತುಂಬ್ಕೊಂಡು ಕೆಳಗೋಯ್ತು, ಒಸಿಕ ಬಂದ್ಬಿಡ್ತೀನಿ ಅಂದ್ಬಿಟ್ಟು. ಅಯ್ಯೋ, ಒಗಿಲಿ ಸುಮ್ಮನಿರವ, ಒಗಿಲಿ ಸುಮ್ಮನಿರಿ. ಯಾಕೆ ಆಗಿದ್ರೇನು? ಯಾಕವ್ವ ಒಗಿ ಬೇಡ್ದು ಅಂತ ಇದ್ದದ? ಈಗ ಅಲ್ಲಿದ್ದೀರ ಮಕ್ಳಿಗೆ ಇದು ಮಾಡ್ತಿತ್ತಿಲ್ವ? ಹೆಂಗೋ ದೊಡ್ಡ ಗುಣ ಅಂತ ನಿಮ್ಮಲ್ಲಿರೋ ಒಳ್ಳೆ ಗುಣದಿಂದವ ಮಕ್ಳಿಗೆ ಪಾಪ ತಾಯಿ ಅಲ್ಲಿ ಇಲ್ದಂಗೆ ಹತ್ತತ್ರ ಆಗಿದ್ದು. ಹೆಂಗೋ ಅದ್ನಾರೇ ನೀವು ಇಷ್ಟು ಪ್ರೀತಿಯಿಂದವ ಕರ್ಸ್ಕೊಬಂದು ಮಕ್ಳಿಗೆ ಹಾಲು ಕೊಡ್ಸಿದ್ರಿ. ಇನ್ನೇನು ಅದಕ್ಕಿಂತ ಇನ್ನೇನು ಮಾಡ್ಬೇಕು ನೀವು? ಬಟ್ಟೆನೂ ಒಗಿರಿ ಅನ್ನಕ್ಕದವ ಒಕ್ಕೊಡ್ತಾಳೆ ಸುಮ್ಕಿರಿ, ಏನಿಲ್ಲ. ನನ್ನ ಮಗಳು ಕೆಲಸ ಮಾಡೋ ಅಭ್ಯಾಸ ಆಗಳಕ ಸುಮ್ಕಿರವ. ನನ್ನ ಮಗಳು ಕುಂತ್ಕೊಂಡಿಲ್ಲ, ಕೂತ ಅಭ್ಯಾಸ ಇಲ್ಲ ಅವಳಿಗೆ, ಕೆಲಸ ಮಾಡಿ ಅಭ್ಯಾಸ ಮಾಡಲಿ ಸುಮ್ಕಿರಿ. ಬಟ್ಟೆ ಬರೆ ಒಗಿದಾನೆ ಹಂಗೆ ಆಗ್ತದವ, ಎಲ್ಲಕ್ಕೂ ನೀನೇ ಮಾಡಿಯ ಸುಮ್ಕಿರ್ ಮಗ. ಅಯ್ಯೋ, ಏನಾದದು? ಈಗ ನಾನು ಮಾಡೋದು ಬೇಡ ಅಂದಿದ್ದದ ನಮ್ಮ ಮಕ್ಳಲ್ವಾ? ಇರ್ಲಿ ಇರ್ಲಿ, ಸುಮ್ನಿರವ. ಪಾಪ ಇಲ್ಲಿ ಬಾಂತಿ ಮನೆ, ನೀನುವೇ ಹಸ್ನೀರು ಬಿಸಿನೀರು ಅಂತ ಕೊಡಬೇಕು ಅವಳಿಗುವೆ, ಇಟ್ಟು ಸ್ವಲ್ಪ ನೋಡಬೇಕು. ಬೇಡ ಸುಮ್ನಿರು, ಒಕ್ಕ ಬರ್ಲಿ ಸುಮ್ನಿರವ. ಫೋನ್ಗಿನ್ ಮಾಡಿದ್ಲಮ್ಮ? ಅಯ್ಯೋ, ಮಾಡ್ತಾನೆ ಅವಳೆ ಕಣವ. ಅವಳೇನು 16 ಸತಿ ಮಾಡ್ತಾಳೆ ದಿವ್ಸಕ್ಕೆ. ನೆನೆ ದಿವ್ಸ ಫೋನ್ ಮಾಡ್ಬಿಟ್ಟಾರ ಅತ್ತೆಗೆ, ಏನು ಕೇಳ್ತಾ ಇಲ್ಲಂತೆ, ಬಂದ್ಬಿಡ್ತೀನಿ ಕಣತೆ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಬತ್ತಾಳೆ. ಮನಹಳಿ ಮನಹಳಿ ಅಂತ ಕೆಲಸ ಮಾಡ್ಬಿಟ್ಲಮ್ಮ ಮುತ್ತಂತ ಮಕ್ಕಳನ್ನ. ಇಂಥ ಮಕ್ಳಿಗೆ ಅನ್ಯಾಯ ಮೋಸ ಮಾಡ್ಬೇಕು ಅಂತ ಹೆಂಗ ಅನಿಸ್ತವಳಿಗೆ? ಯಾವ ಥರ ಮನ್ಸ್ ಬತ್ತಮ್ಮ ಅವಳಿಗೆ, ಯಾವ ಥರ ಮನ್ಸ್ ಬತ್ತು? ಅಯ್ಯೋ ತಾಯಿ, ಮಕ್ಳಿಗೆ ಬೇದಿಯಾಗಿ ನಿಜವಾಗ್ಲೂ ಅವನು ಮಡಗಿಲ್ಲ, ಮಗಳು ಮಡಗಿಲ್ಲ, ನಾವಿಬ್ರು ಕಣ. ಒಸಿ ಎಲ್ಲ ಗಳು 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 ಏನು ಓ ಪಾಪ ಏನು ಒಸಿ ತಪ್ಪು ಸಾಡೋದ ಮಕ್ಳುಗಳು. ಬೇದಿ ಆಗ್ಬಿಡ್ತಲ್ಲ ರಾತ್ರಿ ಹೊತ್ತು ಬೇರೆ. ಇನ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಂದ್ರೆ ಅಷ್ಟೊತ್ತಿನಲ್ಲಿ ಯಾತ್ರ ಕರ್ಕೊಂಡು ಹೋಗೋದು? ಅವನು ತಲೆಗೆಡ್ಸ್ಕೊಬಿಟ್ಟಾನೆ. ತಲೆಗೆಡ್ಸ್ಕೊಬಿಟ್ಟು ಹಿಂಗೆಲ್ಲ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು ಕುಡಿಯೋದು ಬೇರೆ ಪಾಟಾಗಿ ಕುಡ್ಕೊಬಂದು ಅವನು ಬಿಟ್ಕಣ್ಣ ಮಾತಾಡಕ್ಕೆ ಏನಿಲ್ಲ, ಒಟ್ಟು ಕುಡ್ಕೊಂಡು ಮನಿಕಬಿಟ್ಟ. ಏಳಿಸಿ ಏಳಿಸಿ ಸಾಕಾಯ್ತು. ಹೋಗೋದೇ ಯಾರನ್ನಾರೇ ಹೋಗಿ ಯಾರನ್ನಾರ ಆಟೋ ಕಾರೋ ಏನಾರು ಮಾಡ್ಕೊ ಬರ್ಲಿ, ಕರ್ಕೊ ಹೋಗೋದ ಅಂದ್ಬಿಟ್ಟು ಏಳ್ಸಿದ್ರು ಹೇಳಲ್ಲ. ಹಾಗೆ ನಾವೇ ಆಲೆ 1 ಗಂಟೆ ರಾತ್ರಿ ಅಷ್ಟೊತ್ತಲ್ಲಿ ಎಲ್ಲವ ಹೋಗೋದದು. ಆಗ ಅಯ್ಯೋ ಮಗ ಆಗಿದಂಗೆ ಅಲ್ಲಿ ಆ ಅನ್ನನಗೂ ಇಕ್ಬೋದು, ಹಣೆ ಬರೋಕ್ಕಾದದ. ಆ ಒಯ್ಕ್ಳು ಹಣೆ ಬರ್ದಲ್ಲಿ ಏನು ಬರ್ತಿದ್ರು ಅದನ್ನ ಯಾರು ನಾನು ತಪ್ಸಕ್ಕಾಯ್ಕಿಲ್ಲ. ಸುಮ್ಮನೆ ಇದ್ಬಿಡ್ನೆ, ಎದೆ ಎದೆ ಗುಂಡಾಕೊಂಡು ಅನ್ಕೊಂಡು ಅವಳನ್ನು ಸುಮ್ಮನೆ ಇರುತ್ತೆ ಕಣವ. ನಾನು ಸುಮ್ಮನೆ ಅದೇ ತಗ ಇನ್ನೇನು ಮಾಡೋದು? ಗಳು ಗಳಿಗೂ ಏನೂ ಹೊಟ್ಟೆ ನೋವು ಬಂದ್ಬಿಟ್ಟು ಏನು ಕಿರ್ಚ್ಕೊಳ್ಳೋ ಕಿಟಾರೆ ಎಡವೆ ಕಿರ್ಚ್ಕೊಳ್ಳೋದು, ಅಲ್ಲೇ ಬೇರೆ ಆಗೋದು. ಒಸಿ ಬಟ್ಟೆ ಆಗಲಿಲ್ಲ ಕಣವ ಬೆಳಿಗ್ಗೆ ಹೊತ್ತಿಗೆ. ಅವು ಅವು ಇವು ಅಂತ ಬಟ್ಟೆ ಬರೆಯಲ್ಲ ತೀರೋಗಿ ಎರಡು ಲುಂಗಿ ಎರ್ದ್ಲು ಗಣ್ಣವ. ಎರಡು ಲುಂಗಿ ಎರ್ದು ಕಚ್ಚೆ ಬಟ್ಟೆ ಮಾಡಿ ಹಾಕಿದ್ಲು. ಒತ್ತರ ಹೊತ್ತಿಗೆ ಎರಡು ಬೋಸಿ ಬಟ್ಟೆಗಳು ಅದು. ಏನಾರೇ ಅಲ್ಲಿ ಐಕ್ಳುಗಳು ಉಳ್ಕೊಬಿಟ್ರೆ ಸಾಕು ಅನ್ನಂಗೆ ಅಷ್ಟೊತ್ತಿಗೆ ಓದಕನವ. 6 ಗಂಟೆ ಬಸ್ಗೆ ಹೊಂಟೋದು. ಹೋದ್ರೆ ಅಲ್ಲಿ ಡಾಕ್ಟ್ರು 9 ಗಂಟೆ ಬರೋದು. ಕೂತ್ಕೊಂಡು ಅವ್ರಿಗೆ ಗಂಟ್ಲುವೆ ಕೂತ್ಕೊಂಡಾಗ ಬಂದಾಗ ಆಗಂದ್ರು, ಅಮ್ಮ ಇದು ಪೌಡ್ರು ಮಕ್ಳಿಗೆ ಹಿಡಿತಾ ಇಲ್ಲ, ಅವಕ್ಕೆ ತಾಯಾಲೆ ಆಗಬೇಕು, ಹಿಡಿತಾ ಇಲ್ಲ ಕಣಮ್ಮ ಅಂತ. ನಾವಾಗ ಸಹ ಹಿಂಗೆ ಹಿಂಗೆ ಹೊಂಟೋಗಳೆ, ಹಿಂಗೆ ಏನು ಮಾಡೋದು ಸಹ, ಹಿಂಗೆ ಹಿಂಗೆ ಹೋಗೋಳೆ, ಮಕ್ಳ ಗತಿ ಏನು ಸಹ ಅಂತ ಅಂದಿದ್ಕೆ, ಇನ್ನೇನು ಮಾಡೋಕ್ಕಾಗಿಲ್ಲಮ್ಮ, ನೀವು ಮಾಡೋಷ್ಟು ನೀವು ನೋಡ್ಕೊತಾ ಇದ್ದೀರಿ ಬುಡಿಯಮ್ಮ, ನಾವೇನು ಮಾಡವ ಅಂತ ಅಂದ್ರು ಕಣ್ ಮಗ. ಇನ್ನೇನು ಮಾಡಂಗಿತ್ತು ಮಗ? ಹಂಗುವೆ ನಾಡಸಿ ನಾಲಿಗೆ ಹಾಕೊಂಡು ಅದನ್ನೂ ಒಂದೊಂದು ಒಳ್ಳೆ ಪುಟ್ಟ ಕಣವ, ಅದು ನಿಲ್ತಿತ್ತಿಲ್ಲ. ಅಯ್ಯೋ ಏನು ಮಾಡೋದು ಏನು ಅನ್ನಂಗೆ ದಿಕ್ಕೆಟ್ಟಾಗ ಆಗೋಗಿತ್ತು ಕಣ್ ಮಗ. ಈಗ ನೋಡು ಹೆಂಗೆ ನಿಂತ್ಕೊತು, ಹಾಲು ಕುಡಿದ್ವಲ್ಲ ಒತ್ತರಿಂದವ ಗಟಪ್ಪು ನಿಂತ್ಕೊತಲ್ಲವ. ಪಾಪ ನಿನ್ನ ತೊಂದರೆ ಆಯ್ತದೆ. ಎಷ್ಟೇ ಆದ್ರೂ ತಾಯಲ್ಲಿ ತಾಯಿಯಲ್ಲಿ ಕಣವ, ಅಮೃತಕ್ಕೆ ಸಮಾನ.
ಅಮೃತಕ್ಕೆ ಸಮಾನ. ಒಳ್ಳೇದಾಯ್ತದೆ ಅವ್ವ, ಕುಡ್ಸು. ಹಾಲು ಕುಡ್ಸಿದಷ್ಟು ಒಳ್ಳೇದೇ. ಅಚ್ಚುಕಟ್ಟಾಗಿ ಉಣ್ಬೇಕು ಮಾತ್ರ ಮಗ ನೀನು. ಮೂರು ಹೊತ್ತುವೆ ಹೊಟ್ಟೆ ತುಂಬ ಉಣ್ಬೇಕು. ಮೂರು ಮಕ್ಳಿಗೆ ಹಾಲು ಕುಡಿಸ್ಬೇಕು ಅಂದರೆ ನೀನು ಅಚ್ಚುಕಟ್ಟಾಗಿ ಉಣ್ಬೇಕು. ಅಯ್ಯೋ, ಫೋನ್ ಬಂದ ತಕ್ಷಣವ ನನ್ನ ಮಗಳು ಹೊತ್ತು ಬಿಟ್ಲು. ನೋಡು ನೋಡವ ಪಾಪ, ಒಂದು ಮಗಿ ಸಾಕದೆ ಕಷ್ಟ, ಆ ಮಕ್ಕಳನ್ನೂ ನಾನು ಹಾಲು ಕುಡ್ಸ್ಕೊಂಡು ಇಸ್ಕೊತೀನಿ ಅಂದ್ಕೊಂಡು ಕರಿತಾವಳಲ್ಲವ. ಇನ್ನೇನು ಮಾಡೋಕ್ಕಾಗದವ, ಹಿಂಗೆ ಇತ್ತಾಗಿ ಪಾಪ ಹೆಣ್ಗುವೆ ಕಷ್ಟ ಕೊಟ್ಟಂಗೆ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೊತಿದ್ಲು ಕಣ್ ಮಗ ಅವ್ರು. ಅಜ್ಜಿ ಯಾಕಂಗಂದಿರಿ, ಸುಮ್ಮನಿರಿ. ಅಕಸ್ಮಾತ್ ನನಗೆ ಮೂರು ಮಕ್ಳು ಹುಟ್ಟಿದ್ರೆ ಬಿಸಾಕ್ಬಿಡ್ತಿದ್ನ? ಸ್ವಂತ ಮಕ್ಕಳು ಅನ್ಕೊಂಡು ನಾನು ನೋಡ್ಕೊತೀನಿ, ಸುಮ್ಮನಿರಿ. ಅಯ್ಯೋ ತಾಯಮ್ಮ, ನೀನು ಒಳ್ಳೆ ತನಕ ದೇವರು ಭಗವಂತ ಒಳ್ಳೇದು ಮಾಡ್ತಾನೆ, ಶಕ್ತಿ ಕೊಡ್ತಾನೆ, ಸುಮ್ಮನಿರು. ಆರೋಗ್ಯ ಕೊಟ್ಟು ಕಾಪಾಡ್ತಾನೆ, ಒಳ್ಳೇದಾಯ್ತದೆ ಕಣವ. ನಿಜವಾಗ್ಲೂ ನಿನ್ನಂಥ ಮಗಳಿರಕ್ಕೆ ನಿಮ್ಮ ಅವ್ವ ಅದೆಷ್ಟು ಪುಣ್ಯ ಮಾಡಿದ್ಲೋ ಏನೋ. ಇವತ್ತು ನಮ್ಮ ಸ್ವಾರ್ಥಿಗಳಾಗಿರ್ತಾರೆ ಎಲ್ಲವ, ನಮ್ಮ ಮಕ್ಳೇ ನಮ್ಗೆ ಹೆಚ್ಚು ಅಂತಾರೆ. ಅಂಥದ್ರಲ್ಲಿ ಅವಳು ನಿನ್ನ ಸ್ವಂತ ತಂಗಿ ಅಲ್ಲ ಅನ್ನೋದು ಗೊತ್ತಾಯ್ತು. ಅಷ್ಟೆಲ್ಲ ಗೊತ್ತಾದ್ರೂ ಮಕ್ಕಳನ್ನ ನೀನು ಇಷ್ಟು ಮಟ್ಟಿಗೆ ಇದನ್ನ ಸಾಕಿ ಸಲುತ್ತಾ ಇದೆಯಲ್ಲ, ನನಗೆ ಅಷ್ಟೇ ಸಂತೋಷ ಕಣವ. ಒಂದು 5 ತಿಂಗಳು 6 ತಿಂಗಳು ಗಂಟವ ಒಂಚೂರು ಒಂಚೂರು ದಿನ ಮಾಡ್ಕೊಂಡ್ರೆ ಆಮೇಲೆ ನಮ್ಮ ಮನೇಲಿ ಅನ್ನ ಉಣ್ಣಗಾಲಿ. 7 ತಿಂಗ್ಳಿಗೆ ಅನ್ನ ಇಚ್ಛೆ ಅಂತ ಒಂದೊಂಚೂರು ಒಂದೊಂಚೂರು ಅನ್ನ ಗಿನ್ನ ಉಣ್ಸ್ಕೊಂಡು ಯಾಗೋ ಕಾಲ ಕಳೀತೀವಿ ಅಲ್ಲಿ ಗಂಟ ಕಣವ. ಅಯ್ಯೋ ಆಯ್ತು ಸುಮ್ಮನಿರಿ, 7 ತಿಂಗಳಂದ್ರೆ ವರ್ಷನೇ ಕುಡಿಸ್ಲಿ ಬಿಡಿ, ಏನಂತೆ ಏನಿಲ್ಲ ಸುಮ್ಕಿರಿ. ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ, ಸುಮ್ಕಿರಿ. ಮಕ್ಕಳು ನೋಡವ ಮುತ್ನಂಗವೆ, ಬಂಗಾರದಂಗ, ಯಾರು ಬಂದ್ರು ಬಾಯಿ ಮೇಲೆ ಕೈ ಮಡಿಕತ್ತಾರೆ. 3 3 ತಿಂಗಳು 4 4 ತಿಂಗಳು ಮಕ್ಳಂಗವಲ್ಲ ಇವು ಅಂತ ಒಸಿದ್ ಪಡೆಯಕ್ಕಿಲ್ಲ, ಒಸಿ ಖುಷಿ ಪಡೆಯಕ್ಕಿಲ್ಲ. ಇಂಥ ಮಕ್ಳು ಬಿಟ್ಟು ಹೋಗೋಲ್ಲ ಅದು ತೊಡಗಾಲಿಗೆ ಉಗಿದಿ ಉಗ್ದಿ ಉಗ್ದಿ ಉಪ್ಪಾಕ್ತಾರೆ, ಒಸಿ ಉಗಿಯಕ್ಕಿಲ್ಲ. ಅಯ್ಯೋ, ಉಗಿಲಿ ಉಗಿಲಿ ಸುಮ್ಕಿರಿ. ನಾವು ಅಚ್ಚುಕಟ್ಟಾಗಿ ಸಾಕಿದಕ್ಕ ನಾವು, ನಂಗೆ ಏನು ಗೊತ್ತಿತ್ತು? ನನ್ನ ಗಂಡ ಅವತ್ತೇ ಹೇಳ್ಬಿಟ್ಟಿದ್ರೆ ತಗೊಂಡು ಕೊಟ್ಬಿಡೋರು ಮುಗಿನ ಅಂದ್ಬಿಡೋನು. ಏನು ಮಾಡಿರಿ? ಅವನು ನಿಮ್ಮ ಮಗ ಬಂದಿದ್ದವ. ಅಯ್ಯೋ ಅಮ್ಮ, ಅವನು ಈಗ ಅಷ್ಟು 25 ವರ್ಷದಿಂದ ಅವ್ರನ್ನ ಅವ್ವ ಅಪ್ಪ ಅನ್ಕೊಬಿಟ್ಟು ಈಗ ನನ್ನ ಸಡನ್ನಾಗಿ ಅವ್ವ ಅಪ್ಪ ಅಂತ ಒಪ್ಕೊಳಕ್ಕೆ ಅವನಿಗೂ ಟೈಮ್ ಬೇಕಲ್ವಾ? ಬತ್ತಾನೆ ಬತ್ತಾನೆ ಹೋಯ್ತಾನೆ, ದಿವಸಕ್ಕೊಂದ್ಸತಿ ಫೋನ್ ಮಾಡ್ತಾನೆ. ಎಲ್ಲೋ ಅವ್ನು ಇಷ್ಟ ಬಂತಾವ ಇರ್ಲಿ, ಇಷ್ಟು ವರ್ಷನೇ ಬಿಟ್ಬಿಟ್ಟಿವ್ ನೀನೇನು ಹೆಂಗೋ ಎಲ್ಲೋ ನನ್ನ ಮಗ ಅವನೇನಾದ್ರು ಗೊತ್ತಾಯ್ತಲ್ಲ. ನಾನುವೇ ತಲೆಗೆಡ್ಸ್ಕೊಂಡಿಲ್ಲ. ಅಕ್ಕನೂ ಅಣ್ಣವೇ ಭಾಳ ಚೆನ್ನಾಗಿ ಸಾಕ್ಬಿಟ್ಟವ್ರೆ ಕಣಮ್ಮ, ಭಾಳ ಚೆನ್ನಾಗಿ ಸಾಕ್ಬಿಟ್ಟವ್ರೆ. ಎಷ್ಟು ಚೆನ್ನಾಗಿ ಸಾಕವ್ರೆ ಅಂದಿರಿ ಆ ಮಕ್ಕಳನ್ನ. ಎರಡು ಐಕಳ್ನ ಹಂಗೆ ಸಾಕೊಂಡು ಇವನ್ನೂ ಒಸಿ ಚೆನ್ನಾಗಿ ಸಾಕಿಲ್ಲ. ಅಷ್ಟು ಚೆನ್ನಾಗಿ ಸಾಕಿ ಸಲುವಿ ಪಾಪ ಇಷ್ಟು ಮಾಡ ಒಂದು ಗಳಿಗೂ ಬಿಟ್ಟು ಇರಕ್ಕಿಲ್ಲ ಅಂತಾರೆ ಈಗಲೂ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟ ಪ್ರೀತಿ ತೋರಿ ಸಾಕಿರ್ಬೇಕು. ಅದಕ್ಕೆ ಅವ್ರಿಗೆ ಯಾಕೆ ನಿರಾಸೆ ಮಾಡೋದು ಪಾಪ ಅಂದ್ಬಿಟ್ಟು ನಾನೇ ಸುಮ್ಮನೆ ಅದೇ ಯಾವಾಗ ಬಂದನ್ ಬರ್ಲಿ ಅಂದ್ಬಿಟ್ಟು ಒಟ್ಟು ಫೋನ್ಗಿನ್ ಮಾಡ್ತಾನೆ. ಆಲಿ ಒಳ್ಳೇದಾಲಿ ಸುಮ್ಮನಿರವ. ಹಂಗಾರೆ ಎಷ್ಟು ವರ್ಷ ಅವ ಹೆಣ್ಣಿಗೆ ಎಷ್ಟು ವರ್ಷ ಮದುವೆ ಮಾಡಿದಾರ? ಹ್ಞೂ, ಅದೇನೋ ಓದಕ್ ಬರ್ತಾವು ಮೈಸೂರು ಕಾಲೇಜ್ ಸೇರಿಸಿದಂತೆ ಅಲ್ಲೇ ಪ್ರೀತಿಸ್ಕೊಂಡು ಇವಳ ನಮ್ಮ ನಿಖಿತ ನಿಖಿತ ಇಲ್ವಾ, ನಿಖಿತನ ಫ್ರೆಂಡೇ ಅವಳ ತಂಗಿ ಹಂಗಂಗೆ ಗೊತ್ತಾಗಿತ್ತ ಹೆಣ್ಣಿನ ಮುಖಾಂತರವೇ. ಅವಳ ತಂಗಿ ನಿಖಿತ ಎಲ್ಲ ಒಂದೇ ಕ್ಲಾಸ್ ಅಂತೆ. ಓದಿ ಅವೆಣ್ಣ ಅಲ್ಲೇ ಲವ್ ಮಾಡ್ಕೊಂಡು ಬಂದ್ಬಿಟ್ಟು ಮಾತಾಡ್ತಿದ್ರಂತೆ. ಈಗೇನೋ ಭಾಗ್ಯಮ್ಮವರೆಲ್ಲ ಹೇಳಿ ಸರಿ ಮಾಡಿದಾರಂತೆ. ಅವೇನು ಮದುವೆ ಆಗಿದಂತೆ. ಇವನ್ಗೆ 25 ವರ್ಷ ಈಗ. ನೋಡಿ ಮಾಡ್ಬಿಡ್ರವ ಎಲ್ಲರೇ. ಹೆಂಗ ಅಂದಿದ್ಕೆ ಇದೊಂದು ವರ್ಷ ಆಯ್ಕಿಲ್ಲ ಅಂತಂದ. ನೋಡೋದು ಮುಂದಿನ ಸತಿಗೆ ಎಲ್ಲಾರೇ ನೋಡ್ಬಿಟ್ಟು ಅಚ್ಚುಕಟ್ಟಾಗಿರತ್ತ ಮಾಡ್ಕೊಳ್ಳೋದ. ಇವ್ನು ಮೊದಲು ಇತ್ತಾಗಿ ನಮ್ಮ ಕಡೆ ಕೋಸಿ ಆಸೆ ಆಗಲಿ ಅಂದ್ಬಿಟ್ಟಾಗ ಸುಮ್ಮನಿವಿ, ಎಲ್ಲರೂ ಇತ್ತಾಗಿ ನೋಡ್ಕೊಂಡು ಮಾಡ್ಕೊಳ್ಳೋದ ಅಂದ್ಬಿಟ್ಟು ಹ್ಞೂ ಹಂಗೆ ಮಾಡಿ ಮತ್ತೆ ಸುಮ್ಮನೆ. ಈಗ 25 ಅಂತೀರಿ, 26 ವರ್ಷಕ್ಕೆ ಮಾಡಿದ್ರು ಆಯ್ತದೆ. ಹಂಗೆ ಮಾಡ್ರವ. ಇಲ್ಲೇ ಇಸ್ಕೊಂಡಿಯೋ? ಅಯ್ಯೋ ಇಲ್ಲಾರೇ ಇರಲಿ ಅಲ್ಲಾರೇ ಇರಲಿ ಅಮ್ಮ, ಇನ್ನೇನು ಮಾಡೋಕ್ಕಾಗಿಲ್ಲ. ಅವ್ರುವೇ ಒಂದು ಗಳಿಗೂ ಬಿಟ್ಟುಟ್ಟಿರಕ್ಕಿಲ್ಲ ಇವನ್ನ. ಅಷ್ಟು ಆಸೆಗೆ ಅವ್ರೆ ಭಾಳ ಆಸೆಗೆ ಸಾಕ್ಬಿಟ್ಟವ್ರೆ. ಅವರು ಇರಕ್ಕಿಲ್ಲ, ಇವನು ಇರಕ್ಕಿಲ್ಲ. ಅದಕ್ಕೆ ನಾವು ಸುಮ್ಮನೆ ಆಗಿವಿ. ಇನ್ನೇನು ಅಲ್ಲಿರ್ಲಿ ಇಲ್ಲಿರ್ಲಿ ನಮ್ಮ ಮಗನ ತಪ್ಪೋತದ. ಅದಕ್ಕೆ ನಾನು ತಲೆಗೆಡ್ಸ್ಕೊಂಡಿಲ್ಲ.
ಎಲ್ಲರೂ ಇರೋದು, ಇಲ್ಲೂ ಇರ್ತಾಳೆ ಅಲ್ಲೂ ಇರ್ತಾಳೆ, ಓಡಾಡ್ಕೊಂಡಿರ್ಲಿ ಪಾಪ. ಅವರು ಆಸೆಯಿಂದ ಸಾಕವ್ರೆ, ಅವ್ರಿಗೂ ನಿರಾಸೆ ಮಾಡೋದು ಬೇಡ ಅಂತ ನಾನು ಸುಮ್ಮನೆ ಇವ್ನಿ ಕಣವ. ಅಯ್ಯೋ ಒಳ್ಳೇದು ಅವ್ವ, ಸುಮ್ಮನಿರು, ಒಳ್ಳೇದು ಸುಮ್ಮನಿರವ. ದೇವ್ರು ಒಳ್ಳೇದು ಮಾಡ್ತಾನೆ ನಿಮ್ಮ ಒಳ್ಳೆ ತನಕೆ. ನಿನ್ನಂಗೆ ಬಿಡು ಮಗ ನಿನ್ನ ಮಗಳುವೆ ನೋಡು ಪಾಪ, ಯಾರಾಗಿರ್ತಾನೆ ಒಪ್ಕೊಬಿಟ್ಟಾರ. ನಿಜವಾಗ್ಲೂ ಇಂಥ ಮಗಳಿರಕ್ಕೆ ಪುಣ್ಯ ಮಾಡಿದ್ದೀನಿ ನೀನು. ಅಯ್ಯೋ ಅಮ್ಮ, ನನ್ನ ಮಗಳು ಹಂಗೆ ಕಣಮ್ಮ, ಅವ್ರು ಕಷ್ಟದಲ್ಲಿರೋದು ನೋಡಿದ್ರೆ ಭಾಳ ಮುರುಗ್ತಾಳೆ, ಭಾಳ ಮುರುಗ್ತಾಳೆ. ಮಾನ್ವಿತಿ ಅದೇ ಸುಮ್ಕಿರವ, ನೋಡ್ರು ಗೊತ್ತಾಕಿಲ್ವ? ಮಾನ್ವಿತಿ ಅದೇ ಒಳ್ಳೇದಾಯ್ತದೆ ಕಣ್ಕಂದ, ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಭಗವಂತ ಒಳ್ಳೇದು ಮಾಡ್ತಾನೆ ಎಲ್ಲನೂ. ಚೆನ್ನಾಗಿ ಅಚ್ಚುಕಟ್ಟಾಗಿರು ಮಗ. ನೀನು ಒಳ್ಳೆತನಕ್ಕೆ ಭಗವಂತ ಒಳ್ಳೇದು ಮಾಡ್ತೀವಿ ಮಾಡ್ತಾನೆ, ಒಳ್ಳೇದಾಗೆ ಆಯ್ತದೆ, ತಲೆಗೆಡ್ಸ್ಕೊಬೇಡ ಕಣ್ ಮಗಳೇ. ಅಯ್ಯೋ ತಗೊಳ್ಳಿ ಅಯ್ಯೋ ಅತ್ತೆ, ತಗೊಳ್ಳಿ ಮಗಿನಾರಿಯ. ಪಾಪ ಅಕ್ಕ ಕೆರೆಗೆ ಹೋಗೋದ್ರಲ್ಲಿ ಜಾಲ್ಸ್ಕೊ ಬರಕ್ಕೆ ನಾನು ಹೋಯ್ತಿದ್ದಿಲ್ಲ ನಾನು. ಅಯ್ಯೋ ನಾನು ಬೇಡ ಅಂದೆ ಕರಿ ತಾಯಮ್ಮ, ಇರವ ನಿನ್ ಬೀಳ್ತಿ ಬತ್ತಾಳೆ, ಬೇಕಾದ್ರೆ ಜೊತೆಲಿ ಹೋಗಿವ್ರು ಇರುವಂತೆ. ಏನು ಮಾಡ್ರು ಕೇಳಲಿಲ್ಲ. ತತ್ತ ಇಲ್ಲಿ ಮಗಿನ ಹೋಗು. ಪಾಪ ಅಕ್ಕನಿಗೆ ಗೊತ್ತ ನಮ್ಮೂರ್ದು ಕೆರೆಯೋ ಪರೆಯೋ ಕಂಡಿದ್ದದ ಪಾಪ, ಅವ್ರು ಇವ್ರನ್ನ ಕೇಳ್ಕೊ ಹೋಗಿರ್ತಾಳೆ ಪಾಯಿ. ಹೋಗು, ಹೋಗ್ಬಿಟ್ಟು ಚಾನ್ಸ್ಕೊ ಬರೋಗು ಜೊತೆಲಿ. ಅಯ್ಯೋ ಬ್ಯಾಡಕ ಸುಮ್ನಿರ್ ಮಗ, ಬರ್ತದೆ ಬತ್ತಾಳಕ ಸುಮ್ಕಿರು, ಬತ್ತಾಳೆ ಬತ್ತಾಳಕ ಸುಮ್ಕಿರವ. ಇಲ್ಲ ಕತೆ ತಗೊಳ್ಳಿ, ಇಲ್ಲ ಕತೆ ತಗೊಳತೆ, ಓಡ್ ಬರ್ತೀನಿ ಪಾಪ. ಅಮ್ಮ ಹೋಗಮ್ಮ ಪಾಪ, ಅವ್ರಿಗೆ ಏನು ಗೊತ್ತದದು, ಊರಿಂದ ಊರಿಗೆ ಬಂದು ಕೆರೆ ಗಿರೆ ಎಲ್ಲ ನೋಡಿದಾರ ಅವರು, ಓಟ್ ಬರಗಮ್ಮ. ಹ್ಞೂ ಸರಿ ಆಯ್ತು ಅತ್ತೆ, ತಗೊಳ್ಳಿ ಮಗಿನ. ತತ್ತವ ತತ್ತ. ಅವ್ಳಿಗೆ ಅಕ್ಕಿ ಗಿಕ್ಕಿ ಹಾಕಿದೀಯಾ? ಸಾರಿದದ ಒಂದಿಟ್ಟು ಬಿಟ್ರೊಟ್ಟು ನೋಡು, ತಂದು ಮಡ್ಗವನೆ, ತೊಳೆದ್ಬಿಟ್ಟು ತುರಿದ್ಬಿಟ್ಟು ಪಲ್ಯ ನಂಗೆ ಹುರ್ಕೊಡಿ ಕೊಡವ. ನಾನು ಅವೇನು ಕುಯ್ಕೊಟ್ಟನು, ಅದೇನು ತುರ್ಕೊಟ್ಟನು ಕೊಡಿಲ್ಲ, ಅವೆಲ್ಲ ಕೊಟ್ಬಿಟ್ಟು ಹೋಗು. ತೋ ನೋಡು, ಕಾಲು ಒಗ್ದಾಗಿರ್ತದೆ, ಕರ್ಕ ಬರೋಗವ. ಸರಿ ಅಮ್ಮ ಆಯಿತು, ನಾನು ತುರ್ಕತೀನಿ, ಅದೆಷ್ಟೊತ್ತು ನಾನು ಮಾಡ್ಕೊಡ್ತೀನಿ ನಾನು, ಸುಮ್ಕಿರಿ. ಇಲ್ಲ ಕಣ್ ಕೊಡು ಮಗ, ಕೊಡು ಕೊಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.